ನಿನಗೇನು ಬೇಕು ಎನ್ನುವುದಾಗಿ ನನ್ನಲ್ಲಿ ಬೇಡಿದ್ರೆ ಈ ಕ್ಷಣದಲ್ಲಿ ನಾ ಕೊಡ್ತೇನೆ.
ಹ್ಮ್ ಹ್ಮ್
ಏನು ನಗೆ ಏನು?
ನೀನು ಕೊಡುವುದು ಮಂಗ ಮಂಗ ಅಂತ ಹೇಳ್ತಾ ಇದ್ದಾರೆ.
ಹೌದು.
ವಿಕ್ರಮ ಒಂದು ಬಿಟ್ಟರೆ ಬೇರೆ ಏನೂ ನಿನ್ನಲ್ಲಿ ಪಡೆಯುತ್ತೇನೆ ಎನ್ನುವ ಹಾಗೆ ನಾ ಬೇಡಿದ್ರೆ ಕೊನೆಗೆ ನಾನೇ ಮಂಗನಾಗಬೇಕಾದಿತ್ತು.
ಒಮ್ಮೆ ನಮ್ಮ ಕಿಷ್ಕಿಂದೆಗೆ ಬಾ, ಅಲ್ಲಿ ಎಷ್ಟು ರಾಶಿ ಹಾಕಿದ್ದೇನೆ ನೋಡು.
ಅದು ಕಲ್ಲಲ್ವ, ನಿಮ್ಮದು ಶಿಲಾಶಾಸನ ಅಲ್ವ, ಶಿಲಾ ಆಸನ ಅಲ್ವ?
ಯಾರು ಹೇಳಿದ್ದು? ಯಾವುದು ಆಸನ? ಹೌದು, ಒಳಗೆ ಸಂಪತ್ತೆಷ್ಟು ಅಂತ ನೋಡು.
ಮತ್ತೆ ಕಲ್ಲಿನ ಒಳಗೆ ಮತ್ತೆ ಓಹೋ.
ನಮ್ಮ ಕೋಟೆಯ ಒಳಗೆ ಅಲ್ಲಿಗೆ ಯಾರೂ ಪ್ರವೇಶ ಮಾಡಿದವರಿಲ್ಲ ಇದುವರೆಗೆ.
ಹ್ಮ್
ಹಾಗಾಗಿ ಕೇಳು, ಕೊಡ್ತೇನೆ.
ನೀ ಕೊಡ್ತೀಯ ಅಲ್ವಾ? ನೀನು ಕೊಡ್ತೇನಂತ ಹೇಳ್ತೀಯೋ, ಆದರೆ ನನಗೆ ಕೇಳುವುದಕ್ಕೆ ನಿನ್ನಲ್ಲಿ ಯಾವ ಭರವಸೆಯೂ ಇಲ್ಲ, ನಿನ್ನ ವಿಶ್ವಾಸ ಇಲ್ಲ ನನಗೆ ನಿನ್ನಲ್ಲಿ.
ಹೆದರಬೇಡುವ, ನಾ ಕೊಡ್ತೇನೆ ಅಂತ ಒಮ್ಮೆ ಹೇಳಿದ್ರೆ ಮುಗಿಯಿತು. ಮತ್ತೆ ಕೊಡ್ತೇನೆ.
ಕೊಡ್ತೀಯ? ನೀನು ಕೊಡುವುದೇ ಹೌದಾದರೆ ಕರ ತಟ್ಟಿ ಮೊದಲು ಭಾಷೆ ಕೊಡಬೇಕು, ಕರ ತಟ್ಟಬೇಕು.
ನಿನಗೆ ಅಷ್ಟೂ ಭರವಸೆ ಇಲ್ವ ನನ್ನ ಮೇಲೆ?
ಇಲ್ಲ ಇಲ್ಲ ಇಲ್ಲ.
ಆಗಲಿ, ನಿನ್ನ ಮಾತಿಗೆ ನಿನ್ನ ಧೈರ್ಯಕ್ಕೆ ಬೇಕಾಗಿ ಕರ ತಟ್ಟಿ ನಮಗೆ ಇಳ್ತಾ ಇದ್ದೇನೆ.
ಹ ಹ ಹ್ಮ್
ನೀನು ಏನನ್ನು ಕೇಳುತ್ತೀಯ ಅದನ್ನು ಈ ಕ್ಷಣವೇ ಕೊಡ್ತೇನೆ.
ಹ್ಮ್
ಅಪರಿಮಿತ ಶಕ್ತಿಯುತ, ಅಪರಿಮಿತ ಶಕ್ತಿಯುತ ಧೈರ್ಯ ಸಾಹಸ ಪೂರ್ಣ ನಿಪುಣ ಸಕಲಾಗಮಗಳು ಆದರೆ ಫಲವಿಹುದು. ನಿಪುಣ ಸಕಲಾಗಮಗಳು ಆದರೆ ಫಲವಿಹುದು. ಚಪ ಕುಲ ಸ್ವಭಾವ ನಿನ್ನ ಕುಲ ಸ್ವಭಾವ ಸಿದ್ಧವೆಂಬುದರಿವಾಯಿತು ಭಾಷೆಯಿಂದ. ಕಪಿಶ್ರೇಷ್ಠ ಮುಷ್ಟಿಯೋಳ್ ಪಿಡಿದ ಮರ್ತಿದ ಕಾರ್ಯ ವಿಫಲವಾಯಿತು. ಕಪಿಶ್ರೇಷ್ಠ ಮುಷ್ಟಿಯೋಳ್ ಪಿಡಿದ ಮರ್ತಿದ ಕಾರ್ಯ ವಿಫಲವಾದ ಕೈ ಬಿಗಿದ ಕೊಳಗಾದೆ ನೀ ಎನ್ನ ಕೈ ಬಿಗಿದ ಕೊಳಗಾದೆ ನೀ ವಿಪರೀತ ನೆನೆಸದಿರು ಪ್ರಾಣ ಪ್ರಾಣವೋ ಕೇಳಿ ಇದಕ್ಕೇನೆಂದೆ ಏನಲೆನದನು. ಕಪಿಶ್ರೇಷ್ಠ ನಿನ್ನ ಪ್ರಾಣವೋ ಕೇಳುವೆ ಇದಕ್ಕೆ ಏನಲೆಂದನು. ಅಪರಿಮಿತ ಶಕ್ತಿಯುತ ಧೈರ್ಯ ಸಾಹಸ ಪೂರ್ಣ ನಿಪುಣ ಆ
ಸಿಕ್ಕಿ ಆಯಿತು, ಸಿಕ್ಕಿ ಆಯಿತು.
ಎಂಥದ್ದು
ಓ ಮಂಗ, ನೀ ಬರೇ ಮಂಗ ಅಲ್ಲ, ಮಲೆ ಮಂಗ.
ಹೇಳು ಹೇಳು. ಏನು ಬೇಸರ ಇಲ್ಲ, ನಮ್ಮ ಜಾತಿಯ ಕುರಿತು ಹೇಳಿದ್ದಲ್ವ?
ಆದರೂ ನಿನ್ನನ್ನು ಹೊಗಳದೆ ನಿರ್ವಾಹ ಇಲ್ಲ.
ಹೇಗೆ?
ಅಪರಿಮಿತ ಶಕ್ತಿಯುತ, ಧೈರ್ಯ ಸಾಹಸ ಪೂರ್ಣ, ನೀ ಪುನಃ
ಎಂಥದ್ದು?
ಸರಿಯಾಗ್ಲಿಲ್ವಾ?
ಬೇರೆ ಬೇರೆ ಮಾಡಿ ಹೇಳಬೇಡ, ಅದು ಅರ್ಥ ಬೇರೆ ಆಗ್ತದೆ.
ಹಾಗಾಗ್ತದೆ.
ನಿಪುಣ ಏನು ಗೊತ್ತಾಗದೆ?
ನಿನಗೆ ಗೊತ್ತಾಗ್ತದಲ್ವಾ ಅಂಥದ್ದೆಲ್ಲ ಉಂಟು ಅಂತ.
ಏನು ಅಷ್ಟು ಗೊತ್ತಿಲ್ಲ ನನಗೆ.
ಅಪರಿಮಿತ ಶಕ್ತಿಯುತ ಧೈರ್ಯ ಸಾಹಸ ಪೂರ್ಣ ನಿಪುಣ. ಆದರೆ ನನ್ನ ಮುಷ್ಟಿಯೊಳಗೆ ಸಿಲುಕಿ ಬಿಟ್ಟೆಯಲ್ಲ ಮಂಗ.
ಎಂಥದ್ದು? ಬಹಳ ವಿನೋದ ಪ್ರಿಯ ನೀನು.
ಮತ್ತೆ ವಿನೋದ ಇಲ್ಲದೆ
ಎಂಥದ ಈ ಹೊತ್ತಿನಲ್ಲೂ ವಿನೋದವ? ಇಲ್ಲಾದ್ರೆ ಇಷ್ಟು ಉದ್ದ ಇರುವವ ನೀನು, ನಿನ್ನ ಮುಷ್ಟಿಯಲ್ಲಿ ನಾನು ಹಿಡಿಯುವುದು
ನಿಮ್ಮ ವರ್ಗಕ್ಕೆ ಸಲ್ಲಲ್ಪಟ್ಟ ಒಂದು ಶಬ್ದ ಉಂಟು, ಕಪಿಮುಷ್ಟಿ.
ಹೇಗೆ? ಯಾಕೆ ಆ ಹೆಸರು ಬಂದದ್ದು ಗೊತ್ತುಂಟು ನಿನಗೆ?
ಗೊತ್ತಿದೆ.
ನಾವು ಹಿಡಿದ ಮುಷ್ಟಿಯನ್ನು ಬಿಡುವುದಕ್ಕೆ ಗೊತ್ತಿಲ್ಲದವರು.
ಒಂದು ವೇಳೆ ಬಿದ್ರೆ ಮತ್ತೆ ನಿಮ್ಮ ವರ್ಗಕ್ಕೆ ಅವರನ್ನು ಸೇರಿಸಿಕೊಳ್ಳುವುದಿಲ್ವಂತೆ.
ಯಾಕೆ ಸೇರಿಸಿಕೊಳ್ತಾರೆ?
ಯಾಕೆ? ಹೇಗೆ?
ಒಂದು ಸೊಪ್ಪಾದರೂ ಕೈಯಲ್ಲಿರಬೇಕು, ಇಲ್ಲದ್ರೆ ಇಲ್ಲ.
ಅದು ಇಲ್ಲದಿದ್ರೆ ನೀನು ಬರೇ ಮಂಗ ಅಂತ ನಾನು ಯಾಕೆ ಆಡಿದ್ದು ಗೊತ್ತಾ?
ಯಾಕೆ?
ನಿಮಗೆ ಒಪ್ಪಿಸಲ್ಪಟ್ಟ ಕಪಿಮುಷ್ಟಿ ಎನ್ನುವುದು ಈಗ ನನಗೆ ಆಗಿದೆಯಾ ಅಂತ ನನಗೆ ಬಿಡ್ಲಿಕ್ಕೆ ಗೊತ್ತಿಲ್ಲ ಈಗ.
ನನ್ನನ್ನು ಬರೇ ಮಂಗ ಅಂತ ಹೇಳಬೇಡ. ನಮ್ಮ ಮೂಲ ಬಹಳ ದೊಡ್ಡದುಂಟು.
ಗೊತ್ತಿದೆ.
ನಮ್ಮ ಅಜ್ಜ ಯಾರು ಗೊತ್ತುಂಟು?
ಯಾರು ಯಾರು ಅವ ನನ್ನ ಮಗ ಅಂತ ಗೊತ್ತುಂಟಾ?
ನಮ್ಮ ಅಜ್ಜ ಬ್ರಹ್ಮದೇವರು. ಬ್ರಹ್ಮದೇವ ನಿನ್ನ ಮಗ.
ಮತ್ತೆ ನಾಳದಿಂದ ಬಂದ ಅವನೇ ಅಲ್ವ?
ಯಾರು?
ಅವ ಬ್ರಹ್ಮ ನಾಳದಿಂದ ಬಂದವ.
ನಾಳದಿಂದ.
ಮತ್ತೆ ಹಾಗಾಗಿ ನನ್ನ ಮಗ ಅವ ನಿನ್ನಪ್ಪ ಹೌದು, ನಿನ್ನ ಅಜ್ಜ.
ಯಾರು? ಬ್ರಹ್ಮ, ನನ್ನ ಅಜ್ಜ. ನೀನು ಸುಳ್ಳು ಸುಳ್ಳು ಹೇಳಬೇಡ, ನನ್ನನ್ನು ದಾರಿ ತಪ್ಪಿಸಬೇಡ.
ನಿನಗೆ ಒಂದು ಸಮಯ ಇದ್ರೆ ಬ್ರಹ್ಮದೇವನಲ್ಲಿಗೆ ಹೋಗಿ ಒಮ್ಮೆ ಕೇಳಿಕೊ, ಪರಿಪೂರ್ಣವಾಗಿ ಅವನೇ ಹೇಳುತ್ತಾನೆ.
ಯಾಕೆ? ಹೌದಾ?
ಈಗ ನನಗೆ ಸಮಯ ಇಲ್ಲ, ಯಾಕೆ ಬಲ್ಲೆ?
ಯಾಕೆ?
ನೀ ನನ್ನ ಮುಷ್ಟಿಯ ಒಳಗೆ ಸಿಲುಕಿ ಆಗಿದೆ.
ಹೇಗೆ
ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಿ.
ಆ ವಿಷಯ ಕೊಡುತ್ತೇನೆ, ಪಡೆದುಕೋ.
ಸತ್ಯವ ಕೊಡುವುದು ಹೌದಾ ನೀನು?
ಸತ್ಯ. ನಿನಗೆ ಏನು ಬೇಕು, ಎಲ್ಲಿ ಬೇಕು, ಎಷ್ಟು ಬೇಕು ಕೇಳು.
ಕೇಳ್ತೇನೆ. ಒಂದೊಮ್ಮೆಗೆ ನಿನ್ನ ಪ್ರಾಣವನ್ನೇ ಕೇಳಿದ್ರೆ
ಒಂದೊಮ್ಮೆಗೆ
ದೃಢ ಮಾದುದೆನಗೆ ತಾತನು ಪೇಳ್ದು.
ಪ್ರಾಣ ಮಾರುತಿ. ಪ್ರಾಣ
ಕಡೆಗಣಿಸಿದೆ ಮತಿ ಮರೆದು.